ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಶ್ರೀ ಆ ದೇವಿ ಆಶೀರ್ವಾದ ಎಲ್ಲರ ಮನೆಯಲ್ಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ಕು ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ. ನೀವು ಯಾರ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರಿ, ನಿಮ್ಮ ತಲೆ ಒಳಗೆ ಅವ್ರದ್ದೇ ಯೋಚನೆಗಳು ಬರ್ತದವು, ಪದೇ ಪದೇ ಅವ್ರದ್ದೇ ವಿಚಾರಗಳು ನಿಮ್ಗೆ ಬರ್ತದವು, ಅಂಥ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂತ ನೋಡೋಣಂತ. ಸೊ ಯಾವ ವ್ಯಕ್ತಿನ ಯೋಚನೆ ಮಾಡಿ ನೀವು ಈ ರೀಡಿಂಗ್ ನೋಡಿ ನೋಡೋಕೆ ಇಷ್ಟಪಡ್ತೀರಿ, ಆ ವ್ಯಕ್ತಿದ ಮೂರು ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸೇಷನ್ ಮಾಡ್ಕೊಳ್ರಿ. ನಾವು ಅವ್ರ ಬಗ್ಗೆ ಎಷ್ಟು ಯೋಚನೆ ಮಾಡ್ತಿದ್ದೀವಿ, ಅವ್ರು ನಮ್ಮ ಬಗ್ಗೆ ಏನಾದರೂ ನನ್ನ ಬಗ್ಗೆ ಯೋಚನೆ ಮಾಡ್ತಾರ ಅಂತ ನಿಮ್ಗೆ ಅನ್ನಿಸ್ಬೋದಲ್ಲ. ಸೊ ಅವ್ರು ನೀವು ಏನಾದರೂ ಯೋಚನೆ ಮಾಡ್ತಿದಾರ ನಿಮ್ಮ ಬಗ್ಗೆ, ಅಥವಾ ಬೇರೆ ಏನಾದ್ರ ಬಗ್ಗೆ ಯೋಚನೆ ಮಾಡ್ತಿದಾರ ಅಂತ ನೋಡೋಣ ಅಂತ. ಹ್ಞೂ So welcome back to my channel Awaken Tarot with Nikitha. ಇದು ಜನರಲ್ ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗ್. ನಿಮ್ಗೆ ಏನು ರೆಸನೇಟ್ ಆಗೋದು ಅದನ್ನಷ್ಟೇ ತೊಗೊಳ್ರಿ, ಎಲ್ಲನೂ ಫೋರ್ಸಿಬಲಿ ನಿಮ್ಮ ಮೇಲೆ ಇಂಪೋಸ್ ಮಾಡ್ಕೋಬೇಡ್ರಿ. ಓಪನ್ ಮೈಂಡಿಂದ ರೀಡಿಂಗ್ಸನ್ನು ನೋಡಿರಿ. Subscribers, return viewers, thank you for your love and support. ಯಾರ್ಯಾರು ಫಸ್ಟ್ ಟೈಮ್ ಇದು ವಿಡಿಯೋ ನನ್ನ ವೀಡಿಯೋಸ್ ಬಂದು ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಪ್ಲೀಸ್. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರಂತ ನೋಡುವ. ಯಾವ ಯಾವ ವ್ಯಕ್ತಿನ ಯೋಚನೆ ಮಾಡಿ ರೀಡಿಂಗ್ ನೋಡ್ತಿದ್ದೀರಿ, ಮೂರು ಸಲ ಹೆಸರು ಹೇಳ್ಕೊಳ್ರಿ. ಫೋಟೋಸ್ ಇದ್ರೆ ನೋಡಿರಿ, ವಿಜುವಲೈಸ್ ಮಾಡ್ಕೊಳ್ರಿ. ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂತ ನೋಡೋಣ. Hermit, Four of Wands in reverse, Two of Swords in reverse, Knight of Swords in reverse, the Emperor in reverse. ನಿಮ್ಮ ವ್ಯಕ್ತಿ ನಿಮ್ಮ ಮತ್ತು ನಿಮ್ಮಿಬ್ಬರ ಸಂಬಂಧದ ಬಗ್ಗೆ ಸೊ ಅವ್ರ ಮನೆ ಒಳಗೆ ಮೋಸ್ಟ್ಲಿ ಒಪ್ಪಿಗೆ ಇರಲಿಕ್ಕಿಲ್ಲ, ಅವ್ರಿಗೆ ಇಷ್ಟ ಇರಲಿಕ್ಕಿಲ್ಲ, ಅಥವಾ ನಿಮ್ಮ ಮನೆ ಒಳಗೆ ಅದು ಇಷ್ಟ ಇರಲಿಕ್ಕಿಲ್ಲ. ಹಾಗಾಗಿ ನೀವು ಒಂದು ಸ್ವಲ್ಪ ಭಾಳ ಬೇಜಾರೊಳಗದ್ರಿ ಅಂತ ಅವ್ರು ನನ್ನ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ನೀವು ಭಾಳ ಒಬ್ಬರಾಗ್ಬಿಟ್ಟಿರಿ, ಜಾಸ್ತಿ ಮಾತಾಡಕತ್ತಿಲ್ಲ, ಜಾಸ್ತಿ ಸೋಷಲೈಸ್ ಆಗಕತ್ತಿಲ್ಲ, ಭಾಳ ಎಂಥೂಸಿಯಾಸ್ಟಿಕ್ ಇದ್ರಿ, ಭಾಳ ಆ್ಯಕ್ಟಿವ್ ಇದ್ದರು, ಈಗ ಭಾಳ ಒಂಥರ ಸ್ಲೋ ಡೌನ್ ಆಗಿಬಿಟ್ಟಿರಿ. ಕೆಲವೊಂದು ವಿಷಯಗಳ ಬಗ್ಗೆ ಅದೇ ವಿಷಯಗಳನ್ನ ಮಾತಾಡಿ ಮಾತಾಡ್ಕೊಂತನ ಬೇರೆ ಮುಂದೆ ಮಾತಾಡೋಕೆ ನಿಮಗೆ ದಾರಿನೇ ಇಲ್ಲ ಅನ್ಕೋಬೋದು, ಅದು ಇಷ್ಟನೂ ಇಲ್ಲ ಅಂತ ಕೆಲವೊಂದು ವಿಷಯಗಳ ಬಗ್ಗೆ ಯೋಚನೆನ ಭಾಳ ಅತಿ ಮಾಡ್ತಿದ್ದೀರ ಅನ್ನೋದು ಕೆಲವೊಬ್ರಿಗೆ ಅನ್ನಿಸ್ತಾ ಇದೆ.
ನೀವು ಹೇಳ್ದಂಗೆ ಎಲ್ಲ ಆಗ್ಬೇಕಂತನ ಅವ್ರಿಗೆ ಅವ್ರಿಗೆ ಅನಿಸ್ತೈತಿ. ಎಲ್ಲ ನೀವು ಹೇಳ್ದಂಗೆ ಆಗಬೇಕು ಅಂತ ನಿಮ್ಮ ನಿಮ್ಮ ಐತಿ ಅಂತ ಅವ್ರಿಗೆ ಅನಿಸ್ತೈತಿ. ನೀವು ಹೇಳಿದ್ದು ಕರೆಕ್ಟಾಗಿ ಇರ್ಬೋದು, ಬಟ್ ಅವ್ರಿಗೆ ಹಂಗೆ ಅನಿಸ್ತೈತಿ. ಯಾವಾಗಲೂ ನೀವು ಸ್ಟಬ್ಬನ್ ಹಾಕಿರ್ತೀರಿ, ಒಂಥರ ಹಠ ಹಿಡಿತೀರಿ, ಯಾರು ಹೇಳಿದ ಮಾತು ನೀವು ಕೇಳಲ್ಲ, ಯಾರು ಹೇಳಿದ ಏನು ಹ್ಞೂ ಅಂತ ಒಪ್ಕೋಬೇಕಂದಾಗ ನಿಮ್ಮ ನಿಮ್ಮದೇ ಆದಂಥ ವಾದಗಳನ್ನು ಅಲ್ಲಿ ಇಡ್ತೀರಿ ಅಂತ ಅವ್ರಿಗೆ ಅನಿಸ್ತಾ ಇದೆ. ನೀವೇನು ಅಂದ್ಕೊಂಡಿರ್ತೀರಿ ಅದೇ ಇರ್ಬೇಕು. ನೀವೇನು ನೀವೇನು ನೋಡಿರ್ತೀರಿ, ನೀವೇನು ಮಾಡಿರ್ತೀರಿ, ಬೇರೆಯವ್ರದ್ದು ಉಳ್ದಿದ್ದು ಹೇಳಿದ್ದು ಮಾಡಿದ್ದು ನೀವು ಅಷ್ಟು ನೋಡೋಷ್ಟು ನೀವು ಮನಸ್ಸು ಮಾಡಲ್ಲ ಅನ್ಬೋದು, ಅಥವಾ ಅದನ್ನು ನೀವು ಒಪ್ಕೊಳೋದಿಲ್ಲ. ಅವ್ರ ಫ್ಯಾಮಿಲಿ ಒಳಗೂ ಅಂದ್ರೆ ನಿಮ್ಮ ನಿಮ್ಮ ಫ್ಯಾಮಿಲಿ ಒಳಗೆ ಅವ್ರಿಗೆ ಅನಿಸ್ತೈತಿ, ನಿಮ್ಮ ಫ್ಯಾಮಿಲಿ ಒಳಗನ ನಿಮ್ಗೆ ಸ್ವಲ್ಪ ಅಷ್ಟೊಂದು ಖುಷಿಯಾಗಿಲ್ಲ, ಹೌದು ನಾನು ನಮ್ಮ ಜೊತೆಗಿಲ್ಲ ನೀವು, ಅಥವಾ ದೂರ ಅದಿರಿ ಎಲ್ಲೋ ಅದಿರಿ ಅಂದ್ರೆ ಫ್ಯಾಮಿಲಿ ವೈಸರ ಜೊತೆಗೆ ಇದು ಖುಷಿ ಅದಿರ ಇಲ್ಲ, ಅಲ್ಲೂ ಇಲ್ಲ. ನಿಮ್ಮೊಳಗೆ ನೀವು ಖುಷಿ ಅದಿರ ಅದೂ ಇಲ್ಲ. ಈ ವ್ಯಕ್ತಿ ಜೊತೆ ಖುಷಿ ಅದಿರ ಅದು ಇಲ್ಲ. ಅದನ್ನ ಫೀಲ್ ಮಾಡ್ತಿದ್ದಾರೆ ನಿಮ್ಮ ವ್ಯಕ್ತಿ. ಸ್ವಲ್ಪ ನಾವು ಹೇಳಿದ್ದನ್ನು ಸ್ವಲ್ಪ ಕೇಳಲ್ಲ, ನಾವು ಹೇಳಿದ್ದಕ್ಕೂ ಕಿವಿ ಹಾಕು, ನಾವು ಹೇಳಿದ್ದನ್ನು ಸ್ವಲ್ಪ ತಲೆಯಾಗ ವಿಚಾರ ಮಾಡಿ ಅದ್ರ ಬಗ್ಗೆ ನಾ ನೀವು ನೀವೇನೋ ಒಂದು ಅಂದ್ಕೊಂಡಿರ್ತೀರಿ. ಸೊ ನಾನು ಹೇಳ್ತಿರೋದನ್ನು ನೀನು ಒಂದು ಸ್ವಲ್ಪ ಅದು ಆ ಪ್ರಾಸ್ಪೆಕ್ಟ್ ಒಳಗೆ ನೀವು ವಿಚಾರ ಮಾಡು, ಅದನ್ನು ಸರಿ ಇರಬಹುದು ಅಂತ ಅವ್ರು ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತಿದ್ದಾರೆ. ಫ್ಯಾಮಿಲಿ ವೈ ಫ್ಯಾಮಿಲಿ ಇದ್ರಿ ಅಂದ್ರೆ ನೀವು, ಅಥವಾ ಗಂಡ ಹೆಂಡತಿ ಆಲ್ರೆಡಿ ನೀವು ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿದ್ರಿ ಅಂದ್ರೆ ಇಬ್ಬರ ಜೊತೆ ಇಬ್ಬರೂ ಒಂಥರ ಖುಷಿನೇ ಇಲ್ಲ, ನೀವು ಬಿಟ್ಟು ಹೋಗೋಣ ಅಂತ ಮನಸ್ಥಿತಿಗೆ ಬಂದಿರ ಅನ್ನಿಸುತ್ತೆ. ಎಲ್ಲಾದರೂ ದೂರ ಹೋಗ್ಬಿಡೋಣ ಎಲ್ಲರನ್ನ ಬಿಟ್ಟು, ಏನು ಇಷ್ಟು ಕಷ್ಟಪಟ್ಟು ಎಲ್ಲ ಮಾಡೇನಿ ನಾನು, ಹ್ಞೂ ನನಗೊಂದು ಬೆಲೆ ಇಲ್ಲ ಅನ್ನೋದು ಒಂದು ನಿಮ್ಮ ನಿಮ್ಮ ಎನರ್ಜಿ ಅಂತ ಅವರಿಗೆ ಅನ್ನಿಸ್ತಾ ಐತಿ. ಅಂದ್ರೆ ನೀವು ಯಾಕೆ ಇಷ್ಟು ಮಾಡ್ತನ ಮಾಡ್ತೀರಿ, ನೀವು ಯಾಕೆ ಸುಮ್ಮ ಸುಮ್ಮನೆ ಬೇಜಾರು ಹಾಕಿರಿ? ಅವ್ರು ಇಂಪಾರ್ಟೆಂಟ್ಲಿ ಇನ್ನೊಬ್ರು ಹೇಳೋದು ಸ್ವಲ್ಪ ಕೇಳಿದ್ರೆ ನಿಮ್ಗದು ಗೊತ್ತಾಗಬಹುದು, ನಿಮ್ದು ಈ ಎನರ್ಜಿಯಿಂದ ಹೊರಗೆ ಬರಬಹುದು. ನೀವು ಒಂದೇ ವಿಷಯನ ಇಟ್ಕೊಂಡು ಅಲ್ಲಿ ಅದೇ ವಿಷಯ ಅದೇ ವಿಷಯ ಅದೇ ವಿಷಯ ಮಾತಾಡೋದು ಮತ್ತೆ ಬೇಜಾರು ಮಾಡ್ಕೊಳೋದು.
ಅಥವಾ ಒಂದೇನ ಒಂದು ಭಾಳ ಕನ್ಫ್ಯೂಸಿಂಗ್ ಇದೆ, ಒಂದೇ ಅದಕ್ಕೂ ಸ್ಟಿಕ್ ಆನ್ ಆಗಂಗಿಲ್ಲ. ಒಂದೇನೋ ಬಂದಿತ್ತ ನಿಮ್ಮ ಯೋಚನೆ ಕರೆಕ್ಟ್ ಅದೇನು ಅಂದಮೇಲೆ ಎಸ್ ಓಕೆ ಅದು ನಾನು ಹೀಗೆ ಸರಿ ಇಲ್ಲ, ಇನ್ನೊಬ್ರು ಯಾರೋ ಹೇಳಿದ್ರಿಲ್ಲ ಹಾಂ ಅದಕ್ಕೆ ಮತ್ತೆ ಮೈಂಡ್ ಚೇಂಜ್ ಆಕೈತಿ. ಒಂದು ನಿಮಿಷ ನಿಮ್ಮ ಇದ್ದಿದ್ದು ಯೋಚನೆ ಇನ್ನೊಂದು ನಿಮಿಷದಾಗಿರಲ್ಲ, ಅಷ್ಟು ಫಾಸ್ಟಾಗಿ ಯೋಚನೆ ಮಾಡ್ತೀರಿ ನೀವು. ನಿಮ್ಮ ಥಿಂಕಿಂಗ್ ಪ್ರೊಸೆಸ್ ಒಳಗೆ ನೀವು ಎಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರೋ, ನೀವೇ ಏನೇನೋ ಯೋಚನೆ ಮಾಡೋದು, ಓವರ್ ಥಿಂಕ್ ಮಾಡೋದು ಇಲ್ಲ ಅಂತ ಬೇಜಾರಾಗೋದು ಮತ್ತೆ ಹಂಗೆ ಅದಿರಿ ಅಂತ ನಿಮ್ಮ ವ್ಯಕ್ತಿಗೆ ಅನ್ನಿಸ್ತಾ ಐತಿ. ಸೊ ನಿಮ್ಮ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರಂತಂದು ಇನ್ನೂ ಏನಾದರೂ ವಿಷಯಗಳು ಸಿಗ್ತಾವ ನೋಡೋಣ. ಪ್ಲೀಸ್ ಗೈಡ್ ಮಾಡಿರಿ. ಪ್ಯಾಷನ್ ವೆರಿ ಸೂನ್, ಓಹೋ ವೆಡ್ಡಿಂಗ್. ಸೊ ಇದು ಬಿತ್ತು ನೋಡಿದ್ರಿ ನೀವು. New love, pay attention to the red flags, soulmate. ನಿಮಗೆ ನೀವು ಅಲೋ ಮಾಡಬೇಕು. ಅಂದರೆ ನೀವು ಇನ್ನೊಬ್ರು ನಿಮ್ಗೆ ಇಷ್ಟಪಡ್ತಾರೆ ಅಂದ್ರೆ ನಿಮ್ಗೆ ಆ ವ್ಯಕ್ತಿಗೆ ನೀವು ಅದನ್ನು ಅಲೋ ಮಾಡೋಂಗಿಲ್ಲ. ಅಲೋ ಮಾಡೋಂಗಿಲ್ಲ ಅಂದ್ರೆ ಹೆಂಗಂದ್ರೆ ಹೆಂಗೆ ಹೇಳಿ, ಈಗ ಎದುರಿ ಎದುರಿಗಿರೋರೆ ಉದಾಹರಣೆ ಹೇಳೋಣ. ಎದುರಿಗಿರೋರು ನಿಮ್ಮನ್ನು ಎಷ್ಟೇ ಇಷ್ಟಪಡಲಿ, ಅವ್ರು ಎಷ್ಟೇ ನಿಮ್ಮನ್ನು ಸಮಾಧಾನ ಮಾಡೋಕೆ ನೋಡಲಿ, ಖುಷಿ ಇಡೋಕೆ ನೋಡಲಿ, ಬಟ್ ನೀವು ಅದಕ್ಕೆ ಓಪನ್ ಅಪ್ ಆಗಿಲ್ಲ, ಅದನ್ನು ಖುಷಿ ನೀವು ಅನ್ಭವ್ಸೋಕೆ ರೆಡಿ ಇಲ್ಲ ಅಂದ್ರೆ, ನಿಮಗೆ ನೀವೇ ಒಂದು ಯೋಚನೆ ಒಳಗೆ ನೀವು ಸಿಕ್ಕಿ ಹಾಕ್ಕೊಂಬಿಟ್ಟಿರಿ ಅಂದ್ರೆ ಅಂದ್ರೆ ನಿಮಗೆ ನೀವು ಅದನ್ನು ಪರ್ಮಿಷನ್ ಕೊಡಾಕತ್ತಿಲ್ಲ, ಖುಷಿಯಾಗಿರೋಕೆ ನಿಮಗೆ ನೀವು ಪರ್ಮಿಷನ್ ಕೊಡಾಕತ್ತಿಲ್ಲ ಅಂತ ಅರ್ಥ. ಅದನ್ನು ಮಾಡಿರಿ. Passion, allow your heart, soul sing with joy. ನಿಮಗೆ ನಿಮ್ಮ ಹಾರ್ಟಿಗೆ, ನಿಮ್ಮ ಮನಸ್ಸಿಗೆ, ನಿಮ್ಮ ಸೋಲಿಗೆ ಖುಷಿಯಾರಾಗ ನೀವು ಪರ್ಮಿ ನಿಮ್ಮ ನೀವೇ ಖುಷಿಯಾಗಿರ್ಬೇಕಂತ ಅರ್ಥದ. ಈಗ ಬೇಜಾರಾಗಿ ಕುಂತೀರಿ, ಈ ಎನರ್ಜಿ ಒಳಗೆ ಕುಂತೀರಿ, ಓಕೆ, ಯಾರೋ ಒಬ್ರು ಬ ಯಾರೋ ಬರ್ತಾರೆ, ನಿಮ್ಮನ್ನ ನಗಸ್ಬೇಕು, ನಿಮ್ಮನ್ನು ದುಃಖ ಮರೆಸ್ಬೇಕು ಅಂತ ಏನೋ ಒಂದು ಮಾ ಏನೋ ಒಂದು ಮಾಡ್ತಾರೆ, ಏನೋ ಹೇಳ್ತಾರೆ. ಮಾಡಿದ್ರೆ ಹೌದು ನನಗೆ ಇಷ್ಟು ಪ್ರಯತ್ನ ಮಾಡ್ತದಾರೋ ಅಂತಂದು ನಾ ಹೌದು ಇವ್ರು ಹೇಳೋದಕ್ಕೆ ನಾವು ಟ್ರೈ ಮಾಡೋಣ ಅಂತ ನೀವು ಟ್ರೈ ಮಾಡಿದ್ರೆ ಆ ಎನರ್ಜಿಯಿಂದ ಹೊರಗೆ ಬರ್ತೀರಿ. ಇಲ್ಲ ನೀವು ಎಷ್ಟು ಹೇಳಿದ್ರೆ ನಾ ಹ್ಞೂ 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 ಅಂತಂದು ಹಿಂಗೆ ಸಿಟ್ಟು ಸಿಟ್ಟು ಮಾಡ್ಕೊಂಡು ಕುಂತ್ರಿ ಅಂದ್ರೆ you are not allowing ಅಂತ ಅರ್ಥ.
ನಿಮಗೆ ಏನು ಬೇಕು ಜೀವನದಾಗ ಅನ್ನೋದನ್ನು ನೀವು ಕ್ಲಿಯರಾಗಿ ಡಿಸೈಡ್ ಮಾಡೋ ಹಕ್ಕು ನಿಮಗೈತಿ ಅಂತ ಯೋಚನೆ ಮಾಡ್ತಿದ್ದಾರೆ. ಯಾಕಂದ್ರೆ ನೀವು ಅವ್ರ ಇವ್ರ ಮಾತು ಕೇಳ್ಕೊತ ನಿಮ್ಮ ಯೋಚನೆಗೊಳಗೆ ನೀವು ನಿಮ್ಮ ಹಠದೊಳಗನ ಬಿದ್ದು ನೀನು ನಿಮಗೆ ನೀವು ಒಂದು ಕಷ್ಟಗಳನ್ನು ತರ್ತೀರಿ, ದುಃಖ ತರ್ಕೊಳಕತ್ತೀರಿ ನಿಮ್ಮ ಜೀವನದಾಗ. ನಾನು ನೆಗೆಟಿವಿಟಿ ಅನ್ನಲ್ಲ ಅದಕ್ಕೆ. ಸೊ ಲಘುನ ನೀವು ಒಂದು ಕ್ಲಾರಿಟಿ ವೈಸ್ ಒಂದು ಕ್ಲಿಯರಾಗಿ ನನ್ನ ಜೀವನಕ್ಕೆ ಏನು ಬೇಕು, ಅದು ಆ ವ್ಯಕ್ತಿ ಬೇಕು ಬೇಡ, ಆ ವ್ಯಕ್ತಿ ಜೊತೆಗೆ ನಾನು ಹೆಂಗಿರಬೇಕು, ಏನು ಬೇಕು ಎಲ್ಲ ನಿಮ್ಗೊಂದು ಕ್ಲಿಯರ್ ಒಂದು ಪಿಕ್ಚರ್ ಮಾಡ್ಕೊಳ್ರಿ ಅಂತ ನಿಮ್ಮ ವ್ಯಕ್ತಿ ಮಾಡ್ತಿದ್ದಾರೆ. ಸೊ ಯಾರು ಮ್ಯಾರೇಜ್ ಆ ವ್ಯಕ್ತಿ ಜೊತೆ ಕಮಿಟ್ಮೆಂಟ್ ಮ್ಯಾರೇಜ್ ಮಟ್ಟ ಹೋಗ್ಬೇಕಂದ್ರೆ ಸೊ ನೀವು ಎಲ್ಲ ಅಲೋ ಮಾಡಿದ್ರೆ ಅದು ಮ್ಯಾರೇಜ್ ಆಕತಿ. ನಿಮಗೆ ನೀವು ಬಂಧನ ಒಳಗೆ ಸಿಕ್ಕಾಕೊಂಡ್ಬಿಟ್ರಿ ಅಂದ್ರೆ ನಿಮಗೆ ಈ ವೆಡ್ಡಿಂಗ್ ಬೇಕು, ನಿಮಗೆ ಮ್ಯಾರೇಜ್ ಬೇಕು, ನಿಮ್ಮ ಜೀವನದಾಗ ಅವ್ರ ಜೊತೆಗೆ ಇರ್ಬೇಕು. ಬಟ್ ನಿಮಗೆ ನೀವು ಒಂದೇನೋ ಒಂದು ಸಿಕ್ಕಾಕೊಂಡ್ಬಿಟ್ರಿ ಅಂದ್ರೆ ಇಲ್ಲಿ ಆಗಂಗಿಲ್ಲ. ನಿಮಗೆ ನೀವು ಒಂದು ಬೌಂಡ್ರೀಸ್ ಕಟ್ಕೊಂಡ್ಬಿಟ್ರಿ ಅಂದ್ರೆ ಯಾರೂ ಏನೂ ಹೆಲ್ಪ್ ಮಾಡೋಂಗಿಲ್ಲ. ಸೊ ಅದನ್ನು ಕ್ಲಿಯರ್ ಮಾಡ್ಕೊಳ್ರಿ ಅಂತ ಹೇಳ್ತಿದ್ದಾರೆ ನಿಮ್ಮ ವ್ಯಕ್ತಿ. ಏನಾರ ಅದ ಇರಲಿ, ಅದು ಏನು ನಾವು ನನ್ಗೆ ಯಾಕೆ ಇಷ್ಟು ಹೆದರಿಕೆ ಆಗ್ತೈತಿ, ನನಗೆ ಯಾಕೆ ಇಷ್ಟು ಭಯ ಆಗ್ತೈತಿ, ಯಾಕೆ ಇಷ್ಟು ನನಗೆ ದುಃಖ ಆಗ್ತೈತಿ, ಯಾಕೆ ಸಿಟ್ಟು ಬರ್ತೈತಿ, ಯಾಕಂದ್ರೆ ಖುಷಿ ಇದ್ದಾಗ ಎಲ್ಲ ಚೆನ್ನಾಗಿರ್ತದೆ. ಅದಕ್ಕೆ ಹೇಳೋದು ಕ್ಲಾರಿಟಿ ಮಾಡ್ಕೊಳ್ರಿ, ಕುತ್ಕೊಂಡು ಮಾತಾಡ್ಕೊಂಡು ಸರಿ ಮಾಡ್ಕೊಳ್ರಿ. ನಿಮ್ಮ ಯೋಚನೆ ಮಾ ನಾ ಯಾಕೆ ಹಿಂಗೆ ಆಗ್ತದೆ, ನಿಮ್ಮೊಳಗೆ ನೀವು ನೋಡ್ಬೇಕು. ಕೆಲವೊಬ್ರು ನಿಮ್ಮ ಜೀವನದಾಗ ಹೊಸ ಪ್ರೀತಿನೂ ಬಂದಿರ್ಬೋದು, ಭಾಳ ಬ್ರೇಕಪ್ ಆಗಿದ್ಮೇಲೆ, ನೀವು ಸಿಂಗಲ್ ಆಗಿದ್ಮೇಲೆ, ಏನೋ ಒಂದು ಕಷ್ಟಗಳನ್ನು ನೀವು ಅನುಭವಿಸಿದ ಮೇಲೆ ಜೀವನದಾಗ ಹೊಸ ಪ್ರೀತಿನೂ ನಿಮ್ಗೆ ಜೀವನದಾಗ ಬರ್ತಿರ್ಬೋದು. But you are not allowing. ಆ ವ್ಯಕ್ತಿನ ಯೋಚನೆ ಮಾಡ್ತಿದ್ದಾರೆ, ನಾ ಇಷ್ಟೆಲ್ಲ ನಿನಗೆ ಒಳ್ಳೇದು ಮಾ ಅಂದ್ರೆ ನೀನು ಚೆನ್ನಾಗಿ ಇಟ್ಕೊತೀನಿ, ಖುಷಿಯಿಂದ ಇಟ್ಕೊಂಡು, ಬಟ್ ನೀನು ಅಲೋವ್ ಮಾಡಿಲ್ಲ ಅಂದ್ರೆ ಹೆಂಗೆ ಮಾಡೋಕ್ಕೆ ಸಾಧ್ಯ? ಇಲ್ಲಿ ನೋಡ್ರಿ, ಇದು important. Pay attention to red flags. ನಿಮ್ಮ ಜೀವನದಾಗ ರೆಡ್ ಫ್ಲ್ಯಾಗ್ಸ್ ಅಂದ್ರೆ ನಿಮ್ಮ ಜೀವನದಾಗ ನಿಮ್ಮ ಬ್ಯಾಡಾಗಿದ್ದ ವಿಷಯಗಳು, ನಿಮ್ಮ ಜೀವನಕ್ಕೆ ಒಂದು ಕುಂದು ಕೊರತೆ ತರುವಂಥ ವಿಷಯಗಳು ಯಾರು ಬಂದಿರಲ್ಲ ಅವ್ರು, ಅಂಥವ್ರು ಯಾರು ಅದಾರ ಅವ್ರನ್ನೆಲ್ಲ ಸೈಡಿಗೆ ಸರಿಸ್ರಿ ಅಂತ ಹೇಳಿದ್ರು. ನಿಮ್ಮಿಬ್ಬರ ರಿಲೇಷನ್ಶಿಪ್ಪನ್ನು ಕೆಲವೊಬ್ರು ಇರ್ತಾರೆ, ಏ ಆ ವ್ಯಕ್ತಿ ನಿಮಗೆಲ್ಲ ಚಲೋ ಅನ್ಸುತ್ತೆ, ಎಲ್ಲ ಮಾಡಿರ್ತೈತಿ, ನೀವು ಯೋಚನೆ ಮಾಡ್ಬೇಕು. ಏನೋ ಒಂದು ಸುಮ್ಮ ಸುಮ್ಮನೆ ಹೇಳ್ತಾರೆ. ಅವ್ರ ಆ್ಯಕ್ಷನ್ಸ್ ಅವ್ರಿಗೆ ನಿಮಗೆ ಗೊತ್ತಾಗ್ಬೋದು. ಸೊ ನಮ್ಮಿಬ್ಬ ಅಂದ್ರೆ ನಿಮ್ಮಿಬ್ರದ್ದು ರಿಲೇಷನ್ ಯಾವ ವ್ಯಕ್ತಿ ಬಗ್ಗೆ ನೋಡಿ, ನಿಮ್ಮಿಬ್ಬರ ರಿಲೇಷನ್ ಚೆನ್ನಾಗಿರ್ಬಾರ್ದು ಅಂದು ಏನೇನೋ ಹೇಳ್ತಿರ್ತಾರೆ, ಏನೇನೋ ಚುಸ್ಟ್ ಮಾತಾಡ್ತಾರೆ. ಅವ್ರು ಹಂಗಂತ ಇವ್ರಂತ, ಅವ್ರು ಹಂಗೆ ಮಾಡಿದ್ರಂತ, ಇವ್ರು ಹಿಂಗೆ ಮಾಡಿದ್ರಂತ ನೋಡಿ ವಿಚಾರ ಮಾಡೋ ಹೊಟ್ಟೆ ಕಿಚ್ಚು ಪಡ್ತಿರ್ತಾರಲ್ಲ. ನಿಮ್ಮ ಖುಷಿಯಾಗಿರೋಕೆ ಅವರಿಗೆ ಅಷ್ಟು ಏನಂತಾರೆ, ಅವ್ರಿಗೆ ಸಮಾಧಾನ ಆಗಲ್ಲ. ಅಂಥವ್ರು ಅದಾರ ನಿಮ್ಮ ಜೀವನದಾಗ. ಸೊ ಪೇ ಅಟೆನ್ಷನ್, ಅದಕ್ಕೂ ನೀವು ಸ್ವಲ್ಪ ಹುಷಾರಾಗಿರ್ರಿ ಅಂತ ನಿಮ್ಮ ವ್ಯಕ್ತಿ ನಿಮ್ಗೆ ಇಷ್ಟೆಲ್ಲ ಹೇಳ್ತಿದ್ದಾರೆ. ಯಾಕಂದ್ರೆ ನಿಮ್ಮನ್ನು ನೀವು ಹೊರಗೆ ಬರ್ರಿ, ಇಲ್ಲಿ ಇಂಪಾರ್ಟೆಂಟ್ ಇರೋದು ನಿಮ್ಮನ್ನು ನೀವು ಅಲೋ ಮಾಡ್ಕೊಳ್ರಿ. ನಿಮ್ಮದು ಒಂದು ನೆಗೆಟಿವಿಟಿ ನೆಗೆಟಿವಿಟಿ ಇಲ್ಲ, ನಿಮ್ಮ ಒಂದು ಅನ್ನೆಸರಿ ಅನ್ವಾಂಟೆಡ್ ಥಾಟ್ಸ್, ಅವ ಅನಾವಶ್ಯಕವಾದಂಥ ತ ವಿಚಾರಗಳ ಧಾರೆಯಿಂದ ಹೊರಗೆ ಬರ್ರಿ. ಎಲ್ಲನೂ ನಿಮಗೆ ಕ್ಲಾರಿಟಿ ಸಿಗ್ತೈತಿ, ನಿಮ್ಗೆ ಕ್ಲಾರಿಟಿ ಮಾಡ್ಕೊಳ್ರಿ ಅಂತ ನಿಮ್ಮ ವ್ಯಕ್ತಿ ನಿಮ್ಗೆ ಹೇಳ್ತದಾರೆ. ಸೊ ಕ್ಲಿಯರ್ ಅಂದ್ರೆ ಕ್ಲಿಯರ್ ಮೆಸೇಜ್ ಅದ ಅದ್ರಾಗ. ಸೊ ಯಾರ್ಯಾರು ಇಂಥ ಎನರ್ಜಿ ಒಳಗೆ ಅದಿರಿ ನೋಡಿರಿ, ಇಲ್ಲಿ ಮಟನ್ ಯಾರ್ಯಾರು ಈಗ ನೋಡಿರಿ, ಹ್ಞೂ ಯಾರು ನೋಡಲ್ಲ ಇಲ್ಲಿ ಮಟನ್, ನನಗೆ ಗೊತ್ತೈತಿ. ಯಾರಿಗೆ ಸೇರ್ಬೇಕೋ ಸೇರ್ತದ. ಹ್ಞೂ ಎಲ್ಲರಿಗೂ ಒಂದು ಟೈಮ್ ಅಂತ ಬರಬೇಕಲ್ಲ. ಸೊ ನೀವು ಇಲ್ಲಿ ಏನು ಕ್ಲೇಮ್ ಮಾಡ್ಕೋಬೋದಂದ್ರೆ, ವೆಡ್ಡಿಂಗ್ ನ್ಯೂ ಲೈಫ್ ಅಲ್ಲ, ಫಸ್ಟ್ ಇಲ್ಲಿ passion. Yes, I am allowing myself, I am I allow myself for new life, loo new love. ನಾನು ನನ್ನ ಜೀವನದಾಗ ಹೊಸ ಪ್ರೀತಿ ಬರೋಕೆ ನಾನು ಅಲೋ ಮಾಡ್ತೇನೆ. ನನ್ನ ಜೀವನದಾಗ ನಾನು ವ್ಯಕ್ತಿ ಜೊತೆಗೆ ನಂದು ಒಂದು ಲಾಂಗ್ ಟರ್ಮ್ ವೆಡ್ಡಿಂಗ್ ಅಂದ್ರೆ ಲಾಂಗ್ ಟರ್ಮ್ ಒಳಗೆ ನಾವೊಂದು ಬಂಧನ ಒಳಗೆ ಇರೋದಕ್ಕೆ ನಾವು ವೆಡ್ಡಿಂಗ್ ಅಂತ ಹೇಳ್ತೇವೆ, ಹೌದಾ? ಮದುವೆ ಅನ್ನೋದು ಒಂದು ಲಾಂಗ್ ಟರ್ಮ್, ನೀವು ಬಿಟ್ಟು ಹೋಗ್ಲಾರ್ದ ಬಂಧನ, ಹೌದಾ? ಹಂಗೆ ಲಾಂಗ್ ಟರ್ಮ್ ಒಳಗೆ ನಾವು ಚೆನ್ನಾಗಿ ಖುಷಿಯಿಂದ ಇರ್ಬೇಕಂದ್ರೆ I I allow myself ಅಂತ ನೀವು ಇಲ್ಲಿ ಕ್ಲೇಮ್ ಮಾಡ್ಕೋಬೋದು. ಯಾಕಂದ್ರೆ ನೀವು ಫಸ್ಟ್ ಓಪನ್ ಅಪ್ ಆಗಿ ನೀವು ಅದಾಗ ಅಲೋ ಮಾಡಿದ್ರೆ ತಾನೇ ನಿಮ್ಮ ಹೃದಯದ ಬಾಗಿಲು ತೆಗೆದ್ರೆ ಯಾರು ಒಳಗೆ ಬರ್ತಾರೆ, ನೀವು ತೆಗಿಲಿಲ್ಲ ಅಂದ್ರೆ ಇಷ್ಟ ಸಿಂಪಲ್. ಫ್ರೀಡಮ್ ಅಂತ ಬಂದೈತಿ, ನೋಡೋಕೆ ಬರೋದಿದ್ರೆ ಬರಲಿ. ಸೊ ನಿಮ್ದು ಈ ರಿಲೇಷನ್ಶಿಪ್ಪಿಗೆ ನಿಮ್ಗೆ ಏನಾದರೂ ಗೈಡೆನ್ಸ್ ಬರ್ತೈತಾ ನೋಡೋಣ. When it comes to matters of heart, ಹೃದಯದ ಮಾತು ಅಥವಾ ಹೃದಯದ ವಿಷಯ ಅಂತ ಬಂದಾಗ ಅಲ್ಲಿ ತಪ್ಪು ಸರಿ ಏನೂ ಇರಲ್ಲ, ಎಲ್ಲ ನಿಮ್ಮ ಚಾಯ್ಸ್ ಆಗಿರ್ತೈತಿ ಅಂತ ನಿಮ್ಗೆ ಇಲ್ಲಿ ಬಂದಿರೋದು. ನೀವೇನು ಚೂಸ್ ಮಾಡಕ್ಕೆ ಅವ್ರು ನಿಮ್ಮ ವ್ಯಕ್ತಿನ ಹೇಳ್ಬಿಟ್ಟಾರ, ಕ್ಲಾರಿಟಿ ನೀವು ಲಘು ಲಘು ಡಿಸಿಷನ್ ತೊಗೋರಿ, ನೀವು ಕ್ಲಿಯರಾಗಿ ನೋಡಿ ನಿಮ್ಮ ಡಿಸಿಷನ್ ತೊಗೊಳೋದನ್ನು ನೀವು ಕಲೀರಿ ಅಂತ ನಿಮ್ಗೆ ಹೇಳ್ತಿದಾರೆ. ಸೊ ಅದು ಇಲ್ಲಿ ಬಂದಿರೋದು. ತಪ್ಪು ಸರಿನೋ ಏನೋ ಗೊತ್ತಿಲ್ಲ, ನಿಮ್ಮನ್ನು ನೀವು ಅಲೋ ಮಾಡ್ಕೊಳ್ರಿ, ನಿಮ್ಮ ಚಾಯ್ಸ್ is very important ಅಂತ ಅದು ಬಂದಿರೋದು. It is very important right now to take a step back and spend some time alone. ನಿಮ್ಮ ನೀವು ಆಲ್ರೆಡಿ ಅಲೋನ್ ಒಳಗೆ ಅದಿರಿ, ಒಬ್ಬೊಬ್ಬರೇ ಜೀವನ ಮಾಡ್ತಿದ್ದೀರಿ ಅಂದರೆ ಒಬ್ಬರೇ ನಿಮ್ಮಷ್ಟು ನೀವು ಆಗ್ಬಿಟ್ಟಿರಿ. ಸೊ ಇದು ಈ ಟೈಮ್ನ ನಿಮ್ಮನ್ನು ನೀವು ಹೆಂಗೆ ಇಂಪ್ರೂವ್ ಮಾಡ್ಕೋಬೇಕು, ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ನಾನು ಹೆಂಗಿರ್ಬೇಕು, ನಾ ಹೆಂಗೆ ಖುಷಿ ಇರ್ಬೇಕು, ಅದ್ರ ಕಡೆ ನೀವು ನಿಮಗಾಗಿ ಟೈಮ್ ಕೊಟ್ಕೊಳ್ರಿ ಅಂತ ಬಂದಿರೋದು. ಕನ್ಫ್ಯೂಷನ್ಸ್ ಭಾಳ ಇದಿರಲ್ಲ, ಅದಕ್ಕಾಗಿ. Surrender, so beautiful.
ನಿಮ್ಮ ಜೀವನದಾಗ ಹೊಸಾದು ಏನಾರ ಬರ್ಬೇಕಂದಾಗ ಹೆದರಬೇಡ್ರಿ, ಸರೆಂಡರ್ ಆಗ್ರಿ. ನಾ ಏನು ಬಂದಿದ್ದನ್ನು ಎದುರಿಸ್ತೇನೆ, ನಾ ಏನು ಬಂದಿದ್ದನ್ನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೇನೆ, ಅಷ್ಟು ಮುಗೀತು. ಸರಿ ತಪ್ಪು ಎಟ್ ಎವ್ರಿಥಿಂಗ್ is ಅನುಭವ. ಮತ್ತೆ ಮತ್ತೆ ತಪ್ಪು ಅದನ್ನೇ ಮಾಡಬಾರ್ದು, ತಪ್ಪುಗಳನ್ನು ತಿದ್ಕೊಂಡು ನಡೆಯೋಣ ಮನುಷ್ಯ ಅಂತಾರಲ್ಲ ಹಾಗೆ. ಆಗಿದ್ದನ್ನು let go ಮಾಡಿರಿ, ಮತ್ತು ಹಳೆ ನೀರು ಹೋಗ್ತಿರ್ಬೇಕು, ಹೊಸ ನೀರು ಬರ್ತಿರ್ಬೇಕು. Surrender your self. ಹೌದು, ನನ್ನ ಜೀವನದಾಗ ಹಿಂಗಾಗಿತ್ತು, ಆಗಿತ್ತು, ಮುಗೀತು, ಏನು ಮಾಡಂಗೈತೆ, ನಾನು ಹೋಗಿ ರಿಪೇರಿ ಮಾಡ್ತೀವಿ ನಾವು? ಇಲ್ಲ. ಅದರಿಂದ ಏನು ಪಾಠ ಕಲ್ತ್ವಿ, ಇನ್ನೊಂದು ಸಲ ಆ ರೀತಿ ಆಗ್ಲಾರ್ದಂಗೆ ನಮ್ಮನ್ನು ನೋಡ್ಕೋಬೇಕು, ಅದನ್ನು ನಿಮಗೆ ಹೇಳ್ತೀನಿ ನಾನು. ಓಕೆ, ಸೊ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಕ್ಲೇಮ್ ಮಾಡ್ಕೊಳ್ರಿ ಎನರ್ಜಿನ. Thank you for watching. League reading ಮುಗ್ಸೋಣಂತ. Like, share and subscribe please. Okay, ವಾಟ್ಸಪ್ಪಿಗೆ personal link ಬೇಕಂದ್ರೆ ಮೆಸೇಜ್ ಮಾಡಿರಿ. Thank you, have a great day.